ನಾನು ಒಂದ್ಸಲ ಜೈಲಿಗೆ ಹೋಗಿದ್ದೆ. ನಾನು ಜೈಲಲ್ಲಿ ಆಮರಣ ಅಂತ ಉಪವಾಸ ಮಾಡಿದ್ದೆ. ಮೋಸ್ಟ್ಲಿ ನಾಲ್ಕು ವರ್ಷದಿಂದ ಪತ್ರಿಕೆ ಪ್ರಕಟಣೆಗಳು ನೀವೆಲ್ಲ ತೆಗೆದು ನೋಡಿ. ನಾನು ಜೈಲಲ್ಲಿ ನೀರು ಕುಡಿದೆ, ಊಟ ಮಾಡಿದ್ದೆ, ಸ್ಟ್ರೈಕ್ ಮಾಡಿದ್ದೆ. ನಾನು ಬೇಲಲ್ಲಿ ಆಚೆ ಬಂದೆ. ನಮ್ಮ ರವಿ ಅಣ್ಣವರು ಜೈಲಲ್ಲಿದ್ದರು. ಕೆಲವರು ಒಬ್ರು ಇದ್ದಾರೆ, ಭಾಳ ಆಕಾಶದಲ್ಲಿದ್ದರು ಒಬ್ಬರು. ಅವ್ರನ್ನ ಮೊನ್ನೆ ಭೂಮಿಗೆ ಇಳಿಸಿದ್ದೀವಿ ಒಂದು ವರ್ಷದಿಂದ. ಕೆಲವರು ಆಕಾಶದಲ್ಲಿದ್ದರು, ಅವ್ರನ್ನ ಒಂದು ವರ್ಷದಿಂದ ಭೂಮಿಗೆ ಇಳಿಸಿ ನಡೆಸ್ತಾ ಇದ್ದೀವಿ ಈಗ.
ಪಾಟೀಲ್ನ ತಲೆ ಬರುತ್ತೆ.
ಅವರು ನಮ್ಮ ರವಣ್ಣನ, ನಮ್ಮ ಭರಣಿ ವೆಂಕಟೇಶ್ ಅಣ್ಣನ, ನಮ್ಮ ಪ್ರಕಾಶ್ ಅಣ್ಣನ, ನಮ್ಮ ವೆಂಕಟಣ್ಣನ, ನನ್ನನ್ನು ಎಲ್ಲರನ್ನೂ ನಮ್ಮನ್ನು ಕಳಿಸಿದ್ರು.
ನಾನು ಕೈ ತೆಗೀರಿ, ಅಣ್ಣ ಮುಂದೆ ಬರ್ತಾರೆ.
ರಾಜಾಕಾಂತ್ ಅಣ್ಣನ ಎಲ್ಲರ ಮೇಲೆ ಕೇಸಿದೆ. ಬಟ್ ಈಗ ನೀವು ಹೇಳಿದ್ದೀರಾ, ಇಮಿಡಿಯೇಟ್ ಕ್ರಮ ವಹಿಸ್ತೀನಿ. ನಾನು ನಮ್ಮ ಸಚಿವರ ಗಮನಕ್ಕೂ ತರ್ತೀನಿ ಸರ್.
ಸರ್, ಆ ಟೈಮ್ ಟೈಮಲ್ಲಿ ಕಾಣಿಸಿತ್ತ ಆ ಥರ ಏನಾದ್ರು ಲಕ್ಷಣಗಳು?
ಇಲ್ಲ, ನನಗೆ ಏನಾಗಿತ್ತು, ನಾನು ಅರೆಸ್ಟ್ ಇಲ್ಲಿ ಆಮರಣ ಅಂತ ಉಪವಾಸ ಕೂತಿದ್ದೆ. ನನಗೆ ಸ್ಪೆಷಲ್ ಸೆಲ್ ಕೊಟ್ಟಿದ್ರು. ನಾನು ನೀರು ಕುಡ್ದಿರಲಿಲ್ಲ, ಊಟ ಮಾಡಿರಲಿಲ್ಲ. ನನಗೆ ಬೇಲ್ ಸಿಗಬಾರ್ದು ಅಂತ ಮಾನ್ಯ ಸಂಸದರು ಭಾಳ ಟ್ರೈ ಮಾಡಿದ್ರು. ನಾನು ಉಪವಾಸ ಕೂತಿದ್ದೆ. ನೀವು ಬೇಕಾದ್ರೆ ವಿಚಾರಿಸಿ, ಆವತ್ತು ಜೈಲರ್ನ ಎಲ್ಲ ವಿಚಾರಿಸಿ. ನಾನು ನನ್ನ ಪಾಡಿಗೆ ನಾನು ಸ್ಪೆಷಲ್ ಸೆಲ್ಲಲ್ಲಿ ಕೂತ್ಕೊಂಡು ನನ್ನ ಪಾಡಿಗೆ ನಾನು ಓದ್ಕೊಂಡಿದ್ದೆ. ಆವಾಗ ನಾನು ಕೆಲ ದಿನಗಳಾದ್ಮೇಲೆ ನನಗೆ ಬೇಲ್ ಸಿಕ್ತು. ನಾನಿದ್ದಾಗ ಅಂಥದ್ದು ನನಗೆ.